ಆಸ್ಪತ್ರೆಯಲ್ಲಿ doctor ಇಲ್ಲ, ರೋಗ ಬಂದ್ರೆ ಕೇಳೋರೇ ಇಲ್ಲ ಅನ್ನುವಂಥ ಆಗಿದೆ ಇಲ್ಲಿನ ಪರಿಸ್ಥಿತಿ, ದುಸ್ಥಿತಿ. ಆಸ್ಪತ್ರೆಯಲ್ಲಿ doctor ಗೈರಾಗಿದ್ದಾರೆ, ಇಬ್ಬರು ಗಾಯಾಳುಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬೀಗ ಜಡಿದು ಸ್ಥಳೀಯರು ಧರಣಿಯನ್ನ ಮಾಡ್ತಾ ಇದ್ದಾರೆ. ಬೀದರ್ನ ಜನವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿನ ದುಸ್ಥಿತಿ ಇದು. ಹೇಳೋರು ಕೇಳೋರು ಯಾರು ಇಲ್ಲ ಅನ್ನಂಗಾಗಿದೆ. ರಸ್ತೆ ಅಪಘಾತದಲ್ಲಿ ಗಾಯಗೊಂಡವರಿಗೆ ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ ಜನ. ಅಲ್ಲಿಂದ ಸುತ್ತಮುತ್ತ ಸ್ಥಳೀಯರು ಒಂದಷ್ಟು ಜನ ಅಯ್ಯೋ ಅಪಘಾತ ಆಯ್ತಲ್ಲ ಅಂತೇಳಿ ಅವರೇ ಖುದ್ದಾಗಿ ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ. ಆದರೆ ಆಸ್ಪತ್ರೆಗೆ ಬಂದರೆ ಯಾರೂ ಕೂಡ ಇಲ್ಲ, ಅಂದರೆ ವೈದ್ಯರೇ ಇಲ್ಲ ಟ್ರೀಟ್ಮೆಂಟ್ ಕೊಡೋದಕ್ಕೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದೆಂಥ ದುಸ್ಥಿತಿ ಅನ್ನೋ ಥರ ಆಗಿದೆ. ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಅಂತ ಹೇಳ್ತಾರೆ, ಸರ್ಕಾರಿ ಸೇವೆ ಉಚಿತ, ಆರೋಗ್ಯಕ್ಕೆ ಅಂದರೆ ಟ್ರೀಟ್ಮೆಂಟ್ ಉಚಿತ ಅಂತಾರೆ. ಆದರೆ ಎಲ್ಲಿ ಉಚಿತ? ವೈದ್ಯರು ಬೇಕಲ್ಲ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅಂತ. ಆಸ್ಪತ್ರೆಯ ಗೋಳು, ಡಾಕ್ಟರೇ ಇಲ್ಲ, doctor ಗೈರಾಗಿದ್ದಾರೆ, ಇಬ್ಬರು ಗಾಯಾಳುಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಆಸ್ಪತ್ರೆಗೆ ಬೀಗ ಜಡಿದು ಸ್ಥಳೀಯರು ಧರಣಿ ಮಾಡಿದ ಸನ್ನಿವೇಶ ಕೂಡ ನಡೀತು.
ಒಬ್ಬರು ಬಿ ಅಫ್ಸರ್ ಇಲ್ಲ ಅಂತ ಹೇಳ್ರ.
ಇದ್ರ ಮೇಲೆ ಇಲ್ಲ, ಅದು ಮಾಡ್ದಲ್ಲ ಪಟ್ಟಿ ಅದು ಹಣೆ.
ಒಬ್ಬರು ಬಿ ಅಫ್ಸರ್ ಇಲ್ಲ ಅಂತ ಹೇಳ್ರ. ಇದು ಅಂದ್ರೆ 3 ವರ್ಷ ಆಯ್ತು ಇದೇ ಪ್ರಾಬ್ಲಮ್ ನಡೆದ. ಹರ್ ಒಬ್ರಿಗೆ ಎಲ್ಲರಿಗೆ ಇದು ಪೇಷಂಟ್ಗಳಿಗೆ ಒಬ್ರಿಗೆ ಕೇರ್ ಮಾಡಲ್ಲ ಹೊಂಟ್ರ, ಒಬ್ರು doctor ಇರಲ್ಲ ಹೊಂಟ್ರ ಇಲ್ಲಿ. ಅದ್ರ ಸಲುವಾಗಿ ಇವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಹರ್ ಒಬ್ರ ಮ್ಯಾಗ ಒಬ್ರು ಬಿ ಡಿಪೆಂಡ್ ಮಾಡ್ತಾರ, ಒಬ್ರು ಬಿ ಕರೆಕ್ಟ್ ಡ್ಯೂಟಿ ಮಾಡಲ್ಲ ಹೊಂಟ್ರ. ಅವ್ರ ಅವ್ರ ಮನ್ಸಿನ ಬಂದಾರಲ್ಲ ಬಂದಿನಾಗ ನಡ್ದಾರ ಅವ್ರದವ್ರು. ಅವ್ರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅದ್ರ ಸಲುವಾಗಿ ಅವ್ರಿಗೆ ಆಕ್ಷನ್ ತಗೋಬೇಕು DHO sir ಆಗಿ. ಇದು ಅಂದ್ರೆ 3 ವರ್ಷ ಆಯ್ತು ಇದೇ ಪ್ರಾಬ್ಲಮ್ ನಡೆದ. ಹರ್ ಒಬ್ರಿಗೆ ಎಲ್ಲರಿಗೆ ಇದು ಪೇಷಂಟ್ಗಳಿಗೆ ಒಬ್ರಿಗೆ ಕೇರ್ ಮಾಡಲ್ಲ ಹೊಂಟ್ರ, ಒಬ್ರು doctor ಇರಲ್ಲ ಹೊಂಟ್ರ ಇಲ್ಲಿ. ಅದ್ರ ಸಲುವಾಗಿ ಇವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಹರ್ ಒಬ್ರ ಮ್ಯಾಗ ಒಬ್ರು ಬಿ ಡಿಪೆಂಡ್ ಮಾಡ್ತಾರ, ಒಬ್ರು ಬಿ ಕರೆಕ್ಟ್ ಡ್ಯೂಟಿ ಮಾಡಲ್ಲ ಹೊಂಟ್ರ. ಅವ್ರ ಅವ್ರ ಮನ್ಸಿನ ಬಂದಾರಲ್ಲ ಬಂದಿನಾಗ ನಡ್ದಾರ ಅವ್ರದವ್ರು. ಅವ್ರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅದ್ರ ಸಲುವಾಗಿ ಅವ್ರಿಗೆ ಆಕ್ಷನ್ ತಗೋಬೇಕು DHO sir ಆಗಿ. ಇದು ಅಂದ್ರೆ 3 ವರ್ಷ ಆಯ್ತು ಇದೇ ಪ್ರಾಬ್ಲಮ್ ನಡೆದ. ಹರ್ ಒಬ್ರಿಗೆ ಎಲ್ಲರಿಗೆ ಇದು ಪೇಷಂಟ್ಗಳಿಗೆ ಒಬ್ರಿಗೆ ಕೇರ್ ಮಾಡಲ್ಲ ಹೊಂಟ್ರ, ಒಬ್ರು doctor ಇರಲ್ಲ ಹೊಂಟ್ರ ಇಲ್ಲಿ. ಅದ್ರ ಸಲುವಾಗಿ ಇವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಹರ್ ಒಬ್ರ ಮ್ಯಾಗ ಒಬ್ರು ಬಿ ಡಿಪೆಂಡ್ ಮಾಡ್ತಾರ, ಒಬ್ರು ಬಿ ಕರೆಕ್ಟ್ ಡ್ಯೂಟಿ ಮಾಡಲ್ಲ ಹೊಂಟ್ರ.
ನೋಡಿ, ಆಸ್ಪತ್ರೆಯಲ್ಲಿ doctor ಇಲ್ಲದೆ ಗಾಯಾಳುಗಳು ಪರದಾಡ್ತಾ ಇದ್ದಾರೆ. ಈಗ ಒಬ್ರು ಮಾತನಾಡಿದ್ದನ್ನು ನಾವು ಕೇಳಿಸ್ಕೊಂಡ್ರಿ ಆಯ್ತಾ. ಆಸ್ಪತ್ರೆಯಲ್ಲಿ ಕರ್ತವ್ಯದಲ್ಲಿ ಇರಬೇಕಾದ ವೈದ್ಯರು ಗೈರಾಗಿದ್ರು, ಇರಲಿಲ್ಲ ಅವತ್ತು. ಆಸ್ಪತ್ರೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸ್ತಾರೆ ಸಾರ್ವಜನಿಕರು. ವೈದ್ಯರು ಸಿಬ್ಬಂದಿಯನ್ನ ಅಮಾನತುಗೊಳಿಸಿ ಅಂತ ಆಗ್ರಹಿಸ್ತಾರೆ. ಅವತ್ತು ಬರಬೇಕಾಗಿರೋ doctor ಬಂದೇ ಇಲ್ಲ. ಯಾರಿಗೆ ಹೇಳೋಣ, ಯಾರಿಗೆ ತೋರ್ಸೋಣ, ವೈದ್ಯರೇ ಇಲ್ಲ ಅಂತಂದ ಮೇಲೆ ಏನಕ್ಕೆ ಬೇಕು ಆಸ್ಪತ್ರೆ? ಯಾಕೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಹಾಗಾದ್ರೆ ಆಸ್ಪತ್ರೆಗಳನ್ನು ಕಟ್ಸತ್ತೆ? ಬಡವರಿಗೋಸ್ಕರ ತಾನೇ. ಬಡವರಿಗೋಸ್ಕರನೇ ಆಗದೆ ಇದ್ರೆ ಅಥವಾ ಗಾಯಾಳುಗಳಿಗೋಸ್ಕರ ಚಿಕಿತ್ಸೆಯನ್ನ ಕೊಡೋದಕ್ಕೆ, ಚಿಕಿತ್ಸೆ ಕೊಡೋದಕ್ಕೆ ಇಲ್ಲಿ ವೈದ್ಯರೇ ಇಲ್ಲ ಅಂದ್ರೆ ಆಸ್ಪತ್ರೆ ಇದ್ದು ಏನು ಪ್ರಯೋಜನ? ನೋಡಿ, ಆಸ್ಪತ್ರೆ ಅಂತಂದಾಗ ಒಂದು ಸ್ಟ್ರೆಚರ್ ಇರಬೇಕು, ಒಂದು ವೀಲ್ ಚೇರ್ ಇರಬೇಕು, ತಕ್ಷಣ ಬಂದ ತಕ್ಷಣ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸಿಬ್ಬಂದಿ ಇರಬೇಕು. ಚೇರಲ್ಲಿ ಕೂರಿಸ್ಕೊಂಡು ಆ ಚೇರ್ನ ಹಿಡ್ಕೊಂಡು ಎತ್ಕೊಂಡು ಬರ್ತಾರೆ ಪಾಪ ಆ ಗಾಯಾಳುವನ್ನ, ಯಾಕಂದ್ರೆ ನಡ್ಕೊಂಡು ಬರೋಕ್ಕಾಗಲ್ಲ, ಕಾಲಿಗೆ ಏಟು ಬಿದ್ದಿದೆ ಅವರಿಗೆ ಅಂತೇಳಿ ಚೇರ್ನ ಎತ್ಕೊಂಡು ಆ ಚೇರಲ್ಲಿ ಕರ್ಕೊಂಡು ಬರ್ತಾರೆ. ಆದರೆ ಹಿಂಗೆ ಕರ್ಕೊಂಡು ಬಂದ್ರೂ ಪಾಪ ಆಕ್ಸಿಡೆಂಟ್ ಆಗಿದೆ ಟ್ರೀಟ್ಮೆಂಟ್ ಕೊಡಲಿ ಅಂತ ಕರ್ಕೊಂಡು ಬಂದರೆ ವೈದ್ಯರೇ ಇಲ್ಲ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅಂತ, ಪ್ರಾಥಮಿಕ ಚಿಕಿತ್ಸೆ ಕೊಡೋದಕ್ಕೂ ಕೂಡ ಅಲ್ಲಿ ಯಾರೂ ಗತಿ ಇಲ್ಲ ಅನ್ನೋ ಸಿಚುವೇಶನ್ ನಿರ್ಮಾಣ ಆಗಿದೆ. ಹಾಗಾಗಿ ರೊಚ್ಚಿಗೆದ್ದಂತಹ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರು, ಧರಣಿ ಮಾಡಿದ್ರು, ಧಿಕ್ಕಾರ ಕೂಗಿದ್ರು. ಈ ಕೂಡಲೇ ಸಿಬ್ಬಂದಿಯನ್ನ ವೈದ್ಯರನ್ನ ಅಮಾನತು ಮಾಡಬೇಕು ಅಂತೇಳಿ ಆಗ್ರಹಿಸಿದ್ರು.
ಟ್ರೀಟ್ಮೆಂಟೇ ಮಾಡಿಲ್ಲ.
ಏನೇನು ಮಾಡಿಲ್ಲ.
ಇಲ್ಲಿ ಡಾಕ್ಟ್ರೇ ಇಲ್ಲ ಸರ್, ಟ್ರೀಟ್ಮೆಂಟ್ ಎಲ್ಲಿ ಕೊಡ್ತಾರ?
ಏಟಿಗೆ ಬಿದ್ದಿದ್ದೀವಿ?
ನಿಂದ್ರ ಬೆಟ್ಟ.
ಎಷ್ಟು ಗಂಟೆ ಬಿದ್ದಿದೆ?
ಎಷ್ಟು ನಮ್ಗೆ ಟೈಮ್ ಗೊತ್ತಿದ್ದಿಲ್ಲ ಸರ್. ಇದು ಬೀಳ್ತಿಗಣ ನಮಗೆ ದೂಸರ ಕರ್ಕೊಂಬಂದಿದ್ದಾರೆ ಸರ್. ಯಾರು ಭೀ ನಮ್ಮ ಟ್ರೀಟ್ಮೆಂಟೇ ಮಾಡಿಲ್ಲ ನಮಗೆ. ಇದು ಅಷ್ಟೇ.
ಎಷ್ಟು ಗಂಟೆಗೆ ಬಿದ್ದಿದಿ ಇಲ್ಲಿ? ಎಷ್ಟು ಗಂಟೆ ಬಂದಿದ್ದೀವಿ?
ಹಾಂ,
ಎಷ್ಟು ಗಂಟೆಗೆ ಬಿದ್ದಿದ್ದೀನಿ?
ನಾವು ಬೀಳಕ್ಕೆ ಒಂದು ಒಂದು ತಾಸಾಗಿರ್ಬೇಕು ಸರ್.
ಬಿದ್ದು.
ಹಾಂ,
ಹ್ಞೂ.
ಅಲ್ಲಿ ಇದು ಬರ್ತಿಗಣ ಹಾಂ ಇಬ್ರು ಇದ್ದೇವೆ ಸರ್.
ನೀವು ಯಾರು ಇದ್ರಿ ಗಾಡಿ ಮ್ಯಾಗ? ಯಾರು?
ಬೀದರ್ಗೆ ಹೋಗಿದ್ದೆ ನಾವು.
ಹಾಂ.
ಅದ್ರ ಬಾದ್ ನಾವು ಇದು ನಮ್ಗೆ ನನಗರ ಏನು ಭೀ ಟ್ರೀಟ್ಮೆಂಟೇ ಮಾಡಿಲ್ಲ ಅವರು.
ಅವನಿಗೆ ಭೀ ಹತ್ತದ ಭಾಳ.
ಅವನಿಗೆ ತೋಲತ್ತದ ಹೆಂಗತ್ತ?
ಅವನಿಗೆ ಇದು ತೋಲ್ ಎತ್ತಿಗೆತ್ತದ ಏನತ್ತ ಸರ್ ಗೊತ್ತಿಲ್ಲ ಅಷ್ಟೇ.
ಹಾಂ. ಇಲ್ಲಿ ಬಂದಾಗ ಯಾರೂ ಇದ್ದಿಲ್ಲ.
ಇಲ್ಲಿ ಬಂದಾಗ ಯಾರು ಇದ್ರು ಭೀ ಬಟ್ ನಮಗೆ ಟ್ರೀಟ್ಮೆಂಟ್ ಮಾಡಿಲ್ಲ ಸರ್ ಅವರು.
ಯಾಕೋ ಬೆಟ್ಟ ನಿಮಗೆ ಬ್ಯಾಂಡೇಜ್ ಮಾಡಿದನು?
ಹಾಂ, ಏನು ಸರ್, ಏನು ಸರ್ ಮೇಡಮ್, ನೀವು ನೆಕ್ಸ್ಟ್ ಟೈಮ್ ಮಾಡಿರಿ ನೀವು.
ಮೇಡಮ್ ಮೇಡಮ್ ಸುಮ್ಮ ಕೊಡ್ರಿ ಮೇಡಮ್ ಮಾತಾಡೋದ ಮಾತಾಡಿ ಅಲ್ಲಿ ಅಲ್ಲಿ ಹೆಂಗಡಲ್ಲಿ ಮಾತಾಡಿ, ಏನು ಮಾತಾಡಲ್ಲ ಮಾತಾಡಿ
ನೆಕ್ಸ್ಟ್ ನೀವು ಅವರು ಎಲ್ಲರೂ ಇದು ಆ್ಯಕ್ಷನ್ ತೊಗೊಂಡ ಮೇಲೆ ನೀವು ಆವಾಗ ಮಾಡಿರಿ ನೀವು.
ಅವ್ರಿಗೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಅನಿಲ್ ಕುಮಾರ್, ಇಲ್ಲಿ ವೈದ್ಯರೇ ಇಲ್ಲ ಅಂದ್ರೆ ಏನಕ್ಕೆ ಬೇಕು ಆಸ್ಪತ್ರೆ? ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸರ್ಕಾರಿ ಆಸ್ಪತ್ರೆ, ಜನರಿಗೆ, ಬಡವರಿಗೆ ಅಥವಾ ಜನರಿಗೆ ಯಾರಿಗೆ ತೊಂದರೆ ಆದ್ರೂ ಕೂಡ ಟ್ರೀಟ್ಮೆಂಟ್ ಕೊಡೋದಕ್ಕೆ ಒಬ್ಬ ವೈದ್ಯರಿಲ್ಲ ಅಂತಂದ್ರೆ ಏನ್ ಪ್ರಯೋಜನ ಅನ್ನುವಂಥ ಪ್ರಶ್ನೆ. ಯಾರು ಇರಬೇಕಾಗಿತ್ತು ಅಲ್ಲಿ ಡ್ಯೂಟಿ ಡಾಕ್ಟ್ರು? ಯಾಕೆ ಅವತ್ತು ಬಂದಿರಲಿಲ್ಲ ಅಥವಾ ಅವ್ರನ್ನ ಹೊರತುಪಡಿಸಿ ಬೇರೆ ಸಿಬ್ಬಂದಿ ಯಾರು ಇರ್ಲಿಲ್ವಾ ಟ್ರೀಟ್ಮೆಂಟ್ ಕೊಡೋದಕ್ಕೆ? ಡೀಟೇಲ್ಸ್ ನೋಡೋದಾದ್ರೆ.
ಖಂಡಿತವಾಗಿ ಶಿಲ್ಪಾ, ಇದು ಬೀದರ್ ಜಿಲ್ಲೆಯ ಜನವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದ ದುಸ್ಥಿತಿ ಅಂತ ಹೇಳ್ಬಹುದು. ಯಾಕಂದ್ರೆ ನಿನ್ನೆ ತಡರಾತ್ರಿ ರಸ್ತೆ ಅಪಘಾತದಲ್ಲಿ ಇಬ್ಬರು ಯುವಕರು ಗಾಯಗೊಂಡು ಆಸ್ಪತ್ರೆಗೆ ಬಂದಾಗ ಕರ್ತವ್ಯದಲ್ಲಿ ಹಾಜರೇ ಇರಬೇಕಾದಂತಹ ವೈದ್ಯರು ಆಗಿರ್ಬೋದು, ವೈದ್ಯಕೀಯ ಸಿಬ್ಬಂದಿಗಳಾಗಿರ್ಬೋದು, ಯಾರು ಕೂಡ ಆಸ್ಪತ್ರೆ ಇಲ್ಲದಿರುವುದನ್ನು ಕಂಡು ಸ್ಥಳೀಯ ಗ್ರಾಮಸ್ಥರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿರುವಂತದ್ದು. ಬೀದರ್ ನಗರಕ್ಕೆ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ ಜನವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಾಗ ಏನು ರಸ್ತೆ ಅಪಘಾತಗಳಿರ್ಬೋದು, ತುರ್ತು ಸೇವೆಗಳು, ಆರೋಗ್ಯ ಸೇವೆಗಳು ಬೇಕಾದಾಗ ಈಗ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ಇದು ಜನವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಂಡು ಬಂದಿರತಕ್ಕಂಥದ್ದು. ಏನು ತಾಲೂಕು ವೈದ್ಯಾಧಿಕಾರಿಗಳಿರ್ಬೋದು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಆಗಿರ್ಬೋದು, ಇವರ ಆಡಳಿತದ ಹಿಡಿತ ಇಲ್ಲದೆ ಇರುವುದು ಇಂಥ ಒಂದು ಪ್ರಮಾದಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ಘಟನಾ ಸಂದರ್ಭದಲ್ಲಿ ಏನು ಇಬ್ಬರು ಯುವಕರು ಗಾಯಗೊಂಡಿದ್ರು. ಆ ಯುವಕರನ್ನ ಸಾರ್ವಜನಿಕರೇ ತಂದು ಆಸ್ಪತ್ರೆಗೆ ತಂದಾಗ ಅಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಬೇಕಾದಂತಹ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಗಳಾಗಿರ್ಬೋದು, ಅಟೆಂಡರ್ ಆಗಿರ್ಬೋದು, ಯಾರು ಕೂಡ ಇಲ್ಲದಿರೋದನ್ನು ಕಂಡು ದಂಗಾದಂತಹ ಏನು ಸ್ಥಳೀಯರು ಆರೋಗ್ಯ ಅಧಿಕಾರಿಗಳನ್ನ, ವೈದ್ಯಾಧಿಕಾರಿಗಳನ್ನ ತಕ್ಷಣ ಅಮಾನತು ಮಾಡಬೇಕು, ಕರ್ತವ್ಯಕ್ಕೆ ಗೈರಾದಂತಹ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿ ಕೆಲ ಕಾಲ ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಈ ಸಂಬಂಧ ಈಗಾಗಲೇ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಸ್ಪಷ್ಟನೆ ಹೊರಡಿಸಬೇಕಾಗಿದೆ. ಪ್ರಕಟಣೆ ಮೂಲಕ ಇಂದು ಸಂಜೆವರೆಗಾದರೂ ಅವರ ಪ್ರತಿಕ್ರಿಯೆ ಲಭ್ಯ ಆಗ್ಬೇಕಾಗಿದೆ. ಯಾಕಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕಾದಂತಹ ಇಲಾಖೆ ಸಾರ್ವಜನಿಕರಿಂದ ದೂರ ಆಗ್ತಾ ಇರೋದು ನಿಜಕ್ಕೂ ದುರಂತ ಅಂತ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಅನಿಲ್ ಕುಮಾರ್ ಡೀಟೇಲ್ಸ್ಗಾಗಿ. ನೋಡಿ, ನಿಜಕ್ಕೂ ಇದು ದುರಂತದ ಸಂಗತಿ.
2:30 बजे आना सर, DHO साहब इधर जनवाड़ा आना, विजिट करना, क्या प्रॉब्लम है पूरा जनवाड़ा के लोगों से पूछना।
ಇದು ರೆಕಾರ್ಡಿಂಗ್ ಮಾಡ್ಕೊಂಡು ನಾಳೆ
कल DHO साहब 2:30 बजे का टाइमिंग दिए, 2:30 बजे आना सर, DHO साहब इधर जनवाड़ा आना, विजिट करना, क्या प्रॉब्लम है पूरा जनवाड़ा के लोगों से पूछना।
ಇದು ರೆಕಾರ್ಡಿಂಗ್ ಮಾಡ್ಕೊಂಡು ನಾಳೆ
कल DHO
ನೋಡಿ, ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. ರೋಗ ಬಂದರೆ, ರೋಗಿಗಳು ಬಂದರೆ, ಅಪಘಾತ ಆದಂತಹ ಪೇಷಂಟ್ಸ್ ಬಂದರೆ ನೋಡೋಕೆ ಕೇಳೋಕ್ಕೆ ಯಾರೂ ಇಲ್ಲ ಅನ್ನಂಗಾಗಿದೆ. ಬೀದರ್ನ ಜನವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದ ದುಸ್ಥಿತಿ ಇದು. ಕೇವಲ ಪರಿಸ್ಥಿತಿ ಅಲ್ಲ, ಇದು ದುಸ್ಥಿತಿ ಅಂತಲೇ ಹೇಳ್ಬೋದು. ಹೇಳೋರು ಕೇಳೋರು ಯಾರೂ ಇಲ್ವಾ ಹಾಗಾದರೆ ಇಲ್ಲಿ? ನೋಡಿ, ಸರಿಯಾದ ಒಂದಷ್ಟು ಮೇನ್ ಮಿನಿಮಮ್ ಅಂತ ನಾವೇನು ಹೇಳ್ತೀವಿ, ಒಂದು ವೀಲ್ ಚೇರ್ ಆಗಿರಬಹುದು, ಒಂದು ಸ್ಟ್ರೆಚರ್ ಆಗಿರಬಹುದು, ಇದು ಯಾವುದೂ ಕೂಡ ಇಲ್ಲ ಅಂತಹ ಒಂದು ಪರಿಸ್ಥಿತಿ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದೆ ಅಂತಂದರೆ ಹಾಗಾದರೆ ಎಲ್ಲಿ ಉದ್ಧಾರ ಆಗ್ತಿದೆ? ಹಾಗಾದರೆ ಆರೋಗ್ಯ ಕೊಡ್ತೀವಿ, ಶಿಕ್ಷಣ ಕೊಡ್ತೀವಿ ಅಂತ ಹೇಳ್ತಾರೆ.
ಎಸ್, ಇನ್ನು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಬೀದರ್ ಕಡೆಯಿಂದ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್ ನಮಸ್ತೆ ಸರ್, ನಾವು Zee Kannada News ಇಂದ ಮಾತಾಡ್ತಾ ಇರೋದು. ಸರ್, ಇಲ್ಲಿ ಬೀದರ್ನ ಜನವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದ್ದು ಪರಿಸ್ಥಿತಿ ಸರ್, ಅಲ್ಲಿ ವೈದ್ಯರೇ ಇಲ್ಲ ಹೋದ್ರೆ ಅಂತ ಹೇಳ್ತಾರೆ.
ಮೇಡಮ್ ನಮಸ್ತೆ ಮೇಡಮ್.
ಪಾಪ ಆಕ್ಸಿಡೆಂಟ್ ಆಗಿ ಹೋದ ಸಂದರ್ಭದಲ್ಲಿ ನಿನ್ನೆ ಅಲ್ಲಿ ನೋಡೋದಕ್ಕೂ ವೈದ್ಯರಿಲ್ಲ, ಟ್ರೀಟ್ಮೆಂಟ್ ಇರಲಿಲ್ಲ, ಒಂದು ವೀಲ್ ಚೇರ್ ಕೂಡ ಅವ್ರಿಗೆ ಕೊಡೋದಕ್ಕೆ ಆಗಲಿಲ್ಲ. ಏನಾಗ್ತಿದೆ ಸರ್ ಹಾಗಾದ್ರೆ? ಯಾಕೆ ಇಷ್ಟೊಂದು ಪ್ರಾಬ್ಲಮ್ ಯಾಕೆ ಆಗ್ತಿದೆ?
ಇಲ್ಲ ಮೇಡಮ್, ಅಲ್ಲಿ ವೈದ್ಯರು ರೀಸೆಂಟಾಗಿ ಒಂದು ಲೇಡಿ ಮೆಡಿಕಲ್ ಆಫೀಸರ್ ಬಂದಿದ್ದಾರೆ, ತೊಂದರೆ ಏನಿಲ್ಲ. ನಿನ್ನೆ ಸಾಯಂಕಾಲ ಒಂದು ಟೂ ವೀಲರ್ ಬೈಕ್ ಆಕ್ಸಿಡೆಂಟ್ ಆಗಿತ್ತು ಮೇಡಮ್. ಹಲೋ,
ಕೇಳಿಸ್ತಾ ಇದೆ, ಹೇಳಿ ಸರ್.
ಅದೇ ಟೂ ವೀಲರ್ ಆಕ್ಸಿಡೆಂಟ್ ಆಗಿತ್ತು.
ಹೌದು,
ವೈದ್ಯರು ಆದರು ಅಲ್ಲಿಂದ ಸ್ವಲ್ಪ ಅಟೆಂಡ್ ಮಾಡೋಕೆ ಒಂದು 2 ಮಿನಿಟ್ಸ್ ಲೇಟ್ ಆಗಿದೆ ಅಷ್ಟೇ ಹೊರತು ಬೇರೆ ಏನಾಗಿಲ್ಲ ಮೇಡಮ್.
ಹಾಂ,
ಇಮಿಡಿಯೇಟಾಗಿ ಅಟೆಂಡ್ ಮಾಡಿಬಿಟ್ಟು ಅವ್ರಿಗೇನೋ ಪ್ರಾಥಮಿಕ ಚಿಕಿತ್ಸೆ ಎಲ್ಲ ಕೊಡೋದು ಬಿಟ್ಬಿಟ್ಟು ಕಿವಿಗೆ ಸ್ವಲ್ಪ ಇಂಜುರಿ ಆಗಿತ್ತು.
ಹ್ಞೂ ಹ್ಞೂ
ಆ ಇಂಜುರಿಯನ್ನು ಪ್ರಾಥಮಿಕ ಚಿಕಿತ್ಸೆ ಮಾಡಿಬಿಟ್ಟು ನಾವು ಪೇಷಂಟ್ನ ಬ್ರಿಮ್ಸಿಗೆ ಶಿಫ್ಟ್ ಮಾಡಿಬಿಟ್ಟು ಚಿಕಿತ್ಸೆ ಕೊಟ್ಟಿದ್ದೀವಿ ಮೇಡಮ್.
ಹ್ಞೂ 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 ಸರ್, ಅಲ್ಲಿ ಹೋದಾಗ ಯಾರೂ ಇರಲಿಲ್ಲ, ತುಂಬ ಒಂದು ಗಂಟೆಗಟ್ಟಲೆ ಕಾದರೂ ಕೂಡ ಬರಲಿಲ್ಲ ಅಂತೇಳಿ ಅಲ್ಲಿದ್ದ ಜನ ಎಲ್ಲ ಆಸ್ಪತ್ರೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಿದ್ದಾರೆ, ಧರಣಿ ಮಾಡಿದ್ದಾರಲ್ಲ ಸರ್.
ಹೌದು ಮೇಡಮ್.
ಮತ್ತೆ ಇದನ್ನೆಲ್ಲ ಯಾಕೆ ಸರ್ ಮಾಡಿದ್ರು ಬೇಗ ಬಂದರೆ ಡಾಕ್ಟ್ರು?
ಇಲ್ಲ ಮೇಡಮ್, ಅದು ಸ್ವಲ್ಪ ಆಂಬ್ಯುಲೆನ್ಸ್ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ ಅಂತ ಅವ್ರು ಹೇಳಿದ್ದಾರೆ.
ಹಾಂ,
ನಾವು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿಬಿಟ್ಟು ಆಂಬ್ಯುಲೆನ್ಸ್ ಕಳಿಸಿ ಪೇಷಂಟು ಶಿಫ್ಟ್ ಮಾಡಿದ್ದೀವಿ ಮೇಡಮ್.
ಅಲ್ಲ ಸರ್, ಈಗ
ತೊಂದರೆ ವಿಷಯ ಇಲ್ಲ ಮೇಡಮ್. ನಿನ್ನೆನೂ ಆಗಿದೆ. ನಾವು ಗುಲ್ಬರ್ಗ DJಡಿನೂ
ಸಮಸ್ಯೆ ಆಗದೆ ಅಂತೂ ಇಷ್ಟು ಜನ ಬಂದು ಆರೋಪ ಮಾಡಲ್ಲ ಅಲ್ವಾ ಸರ್? ಅಷ್ಟು ಜನ ಆರೋಪ ಮಾಡ್ತಿದ್ದಾರೆ. ಆ ಒಂದು ವೀಲ್ ಚೇರ್ ಕೂಡ ಅಲ್ಲಿ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ವೀಲ್ ಚೇರ್ ಇಲ್ವಾ ಸರ್?
ಇದೆ ಇದೆ ಮೇಡಮ್, ಇದೆ, ಎಲ್ಲಾನು ಇದೆ ಮೇಡಮ್.
ಚೇರಲ್ಲಿ ಎತ್ಕೊಂಡ್ ಬರ್ತಾ ಇದಾರಲ್ಲ ಸರ್ ಮತ್ತೆ.
ನಾನು ನಿನ್ನೆ ಇಲ್ಲ ಇಲ್ಲ ಇದೆ ಮೇಡಮ್, ಇದೆ, ಎಲ್ಲ ಇದೆ. ವೀಲ್ ಚೇರ್ಸ್ ಇದೆ, ಡಾಕ್ಟರ್ಸ್ ಇದ್ದಾರೆ, ಮೆಡಿಸಿನ್ಸ್ ಇದೆ, ಬೇರೆ ಯಾವುದೂ ಸಮಸ್ಯೆ ಇಲ್ಲ ಮೇಡಮ್.
ಹಾಂ ಹಾಂ ಹ್ಞೂ
ಮತ್ತು ನಾನು ನಿನ್ನೆನವರು ಎಲ್ಲ ಸಂಸದರು ಮಾತಾಡಿದ್ದೀನಿ ಮೇಡಮ್.
ಹ್ಞೂ
ನಾನು ಗುಲ್ಬರ್ಗ DJD ಬಂದ ನಾನು ಈಗ ಹನ್ನೊಂದು ಅರ್ಧ ತಾಸಲ್ಲಿ ಅಲ್ಲಿ ವಿಸಿಟ್ ಮಾಡ್ತಾ ಇದ್ದೀವಿ ಮೇಡಮ್.
ಸರ್, ಈಗ ನಮ್ಮ ಸರ್ಕಾರಿ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಯಾಕೆ ಬರ್ತಾರೆ ಹೇಳಿ ರೋಗಿಗಳು ಅಲ್ವಾ ಸರ್?
ನಾನು ಹೌದು
ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗಬೇಕು, ವೈದ್ಯರು ಇರಬೇಕು. ಸೊ ವೈದ್ಯರಿಗೆ ಸಂಬಳ ಕೊಡ್ತಾರಲ್ವ ಸರ್? ಸರ್ಕಾರ ಅಂದರೆ ಜನ ಅಲ್ವಾ ಸರ್? ಈ ಜನರಿಗೆ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದರೆ ಏನು ಅರ್ಥ ಅನ್ನೋ ಪ್ರಶ್ನೆ ಬರುತ್ತಲ್ವ ಸರ್? ಫೈನಲಿ ಬ್ಲೇಮ್ ನಿಮಗೂ ಬರುತ್ತೆ. ಯಾರು ಹಾಗಾದರೆ ಕನ್ಸರ್ನ್ಡ್ ಆಫೀಸರ್ ಯಾರು, ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳು ಯಾರು ಹಾಗಾದರೆ ಅಂತೇಳಿ. ಸೊ ನೀವು ಕೂಡ ಗಮನ ವಹಿಸ್ಬೇಕಲ್ವಾ ಸರ್? ವೈದ್ಯರು ಯಾವಾಗಲೂ ಕೂಡ ಇದೇ ರೀತಿಯಾಗಿ ಮಾಡ್ತಾರೆ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಇದಾದರೂ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಬಂದಿದೆ ಮೇಡಮ್. ನಾವು ಸರಿ ಮಾಡ್ಕೋತೀವಿ, ನಾವು ವಿಸಿಟ್ ಮಾಡ್ತಾ ಇದ್ದೀನಿ ಮೇಡಮ್. ಗುಲ್ಬರ್ಗ DJD ಬಂದಿದ್ದಾರೆ.
ಹ್ಞೂ ಹ್ಞೂ
ಮತ್ತು ನಾವು ಒಂದು ಅರ್ಧ ತಾಸಲ್ಲಿ ವಿಸಿಟ್ ಮಾಡಿಬಿಟ್ಟು ನಿನ್ನೆನೂ ಮಾತಾಡಿನ ಅವರಿಗೆ,
ಓಕೆ,
ಎಲ್ಲ ಆಗಿದೆ ಮೇಡಮ್.
ಅಟ್ಲೀಸ್ಟ್ ಇನ್ನು ಮುಂದೆ ಇಂತಹ ಘಟನೆಗಳು ಮರುಕಳಿಸದೇ ಇರೋ ರೀತಿಯಾಗಿ ಗಮನ ಹರಿಸಿ ಸರ್.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಓಕೆ, thank you ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.